Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಇದು ನಿಮ್ಮ ಟಿವಿ ಫೈವ್ ಕನ್ನಡದ big follow up story. Hubballi ವಿದ್ಯುತ್ ಸರಬರಾಜು ಕಂಪನಿಯಲ್ಲಿ ಬಹುಕೋಟಿ ಹಗರಣ. ಟಿವಿ ಫೈವ್ ವರದಿಯ ಬೆನ್ನಲ್ಲೇ ಸಿಐಡಿಗೆ ಕೇಸನ್ನ ಹಸ್ತಾಂತರ ಮಾಡಿದ್ದ ಸರ್ಕಾರ ಸುದೀರ್ಘ ತನಿಖೆ ನಡೆಸಿ ಸ್ಫೋಟಕ ವಿಷಯ ಬಿಚ್ಚಿಟ್ಟ ಸಿಐಡಿ. ಹಗರಣ ಆಗಿದ್ದು ಐವತ್ತೊಂದು ಕೋಟಿ ಅಲ್ಲ, ಬರೋಬ್ಬರಿ ತೊಂಬತ್ತು ಕೋಟಿ. ಸಿಐಡಿ ತನಿಖೆಯಿಂದ ಹಣ ಲೂಟಿ ಮಾಡಿದ್ದ ಅಧಿಕಾರಿಗಳಿಗೆ ಇದೀಗ ನಡುಕ ಶುರುವಾಗಿದೆ. ನಿಮ್ಮ ಟಿವಿ ಫೈವ್ ನಿರಂತರವಾಗಿ ವರದಿಯನ್ನ ಬಿತ್ತರಿಸಿತ್ತು, ಸರ್ಕಾರದ ಗಮನ ಸೆಳೆಯುವಲ್ಲಿ ಯಶಸ್ವಿ ಆಗಿತ್ತು. ಸಿಐಡಿ ತನಿಖೆಗೆ ವಹಿಸಲಾಗಿತ್ತು. ಸಿಐಡಿ ಸುದೀರ್ಘ ತನಿಖೆಯ ನಂತರ ಸಾಕಷ್ಟು ಮಾಹಿತಿ ಇದೀಗ ಸಿಕ್ಕಿರೋದು. ಏನಿದು ಹಗರಣ? ಎರಡ್ ಸಾವಿರದ ಏಳರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಜುಲೈ ಹದಿಮೂರರ ಒಳಗೆ ನಡೆದಿದ್ದಂತ ಬಹುಕೋಟಿ ಹಗರಣ ಇದು. ಉತ್ತರ ಕರ್ನಾಟಕದ ಏಳು ಜಿಲ್ಲೆಯ ವ್ಯಾಪ್ತಿ ಹೊಂದಿರುವ ಹೆಸ್ಕಾಂನಲ್ಲಿ ಹಗರಣ ನಡೆಯುತ್ತೆ. ಹುಬ್ಬಳ್ಳಿಯ ಕಾರವಾರ ರಸ್ತೆಯ ಉಗ್ರಾಣದಲ್ಲಿ ಐವತ್ತೊಂದು ಕೋಟಿ ರೂಪಾಯಿ ಹಗರಣ. ನಕಲಿ ಬಿಲ್ಗಳನ್ನು ಸೃಷ್ಟಿಸಿ ಹೆಸ್ಕಾಂ ಅಧಿಕಾರಿಗಳಿಂದ ವಂಚನೆ. ಟ್ರಾನ್ಸ್ಫಾರಂ ಸಾಮಗ್ರಿಗಳ ಹೆಸರಿನಲ್ಲಿ ಅಧಿಕಾರಿಗಳಿಂದ ಅಕ್ರಮ. ಸಾಮಗ್ರಿ ಸರಬರಾಜು ಮಾಡದೆ ಒಂಬತ್ತು ಕಂಪನಿಗಳಿಂದ ಬಿಲ್ ಸೃಷ್ಟಿ. ಟಿವಿ ಫೈವ್ ವರದಿಯ ಬಳಿಕ ಹೆಸ್ಕಾಂ ನಿರ್ದೇಶಕರಿಂದ ಐವರ ಅಮಾನತು. ಹಗರಣದಲ್ಲಿ ಇಪ್ಪತ್ತೇಳು ಜನ ಭಾಗಿಯಾದ್ರೂ ಐದು ಜನ ಮಾತ್ರ ಅಮಾನತು. ಈ ಬಗ್ಗೆ ಮತ್ತೆ ವಿಸ್ತೃತವಾದ ವರದಿ ಮಾಡಿದ್ದ ಟಿವಿ ಫೈವ್ ವರದಿಯಿಂದ ಎಚ್ಚೆತ್ತು ಹಳೆ ಹುಬ್ಬಳ್ಳಿಯ ಠಾಣೆಯಲ್ಲಿ ಕೇಸ್ ದಾಖಲಾಗತ್ತೆ. ಪ್ರಕರಣವನ್ನೇ ಮುಚ್ಚಾಕುವುದಕ್ಕೆ ಓರ್ವ ನಿವೃತ್ತ ಅಧಿಕಾರಿ ಮೇಲೆ ದೂರು ನೀಡಲಾಗತ್ತೆ. ಟಿವಿ ಫೈವ್ ನಿರಂತರ ವರದಿಯ ಬಳಿಕ ಪ್ರಕರಣವನ್ನ ಸಿಐಡಿಗೆ ಹಸ್ತಾಂತರಿಸಿತ್ತು ಸರ್ಕಾರ. ಸುದೀರ್ಘ ವಿಚಾರಣೆ ನಡೆಸಿ ಭಯಾನಕ ವಿಷಯವನ್ನ ಇದೀಗ ಬಿಚ್ಚಿಟ್ಟಿದೆ ಸಿಐಡಿ. ಹಗರಣ ನಡೆದಿದ್ದು ಐವತ್ತೊಂದು ಕೋಟಿ ಅಲ್ಲ, ತೊಂಬತ್ತು ಕೋಟಿ ಅನ್ನೋದು ವರದಿಯಾಗಿದೆ.
ಅದು ಹಗರಣ ನಾವು ಬರೋಕ್ಕಿಂತ ಮುಂಚೆ ಆಗಿದ್ದದು, ನಮ್ಮ ಕಾಲದಲ್ಲಿ ಆಗಿಲ್ಲ. ಅದು ಎರಡು ಸಾವಿರ ಇಪ್ಪತ್ತೆರಡು ಇಪ್ಪತ್ತ್ಮೂರು ಈ ಥರ ಏನೋ ಆಗಿದೆ. ಅದು ನನಗೆ ಪೂರಾ ಮಾಹಿತಿ ಇಲ್ಲ, ಮೊನ್ನೆ ನಾ ಎಲ್ಲ ನೋಡಿದೆ. ಈಗ ಸಿ ಐ ಡಿ ಇನ್ಕ್ವೈರಿ ನಡೀತಾ ಇದೆ. ನಮ್ಮ ಯಾರ್ಯಾರು ತಪ್ಪಿಸ್ತರಿದ್ದಾರೆ ಅವ್ರಿಗೆ ಅವರು ಕರೆದು ಇನ್ಕ್ವೈರಿ ಮಾಡ್ತಾ ಇದ್ದಾರೆ ಸಿ ಐ ಡಿ ಅವರು. ಮತ್ತು ಅದಕ್ಕೆ ಭಾಳ ಗಂಭೀರವಾಗಿ ತೊಗೊಂಡಿದ್ದಾರೆ. ಮತ್ತು ಮಾನ್ಯ ನಮ್ಮ ಸಚಿವರು ಕೂಡ ಭಾಳ ಗಂಭೀರವಾಗಿ ಆ ಇನ್ಕ್ವೈರಿ ಆಗಬೇಕು, ತಪ್ಪಿಸ್ತರಿಗೆ ತಕ್ಕ ಶಿಕ್ಷೆ ಆಗಬೇಕು ಅನ್ನುವಂಥದ್ದು ಅವರು ಕೂಡ ಮಾನ್ಯ ಸಚಿವರು ಮತ್ತು ನಮ್ಮ ಎ ಸಿ ಎಸ್ ಅವರು, ಪಂಕಜ್ ಪಾಂಡೆ ಎಲ್ಲರೂ, ನಮ್ಮ K P T S L, HESCOM ಎಲ್ಲ ಹಿರಿಯ ಅಧಿಕಾರಿಗಳು ಅದರ ಬಗ್ಗೆ ಭಾಳ ಗಂಭೀರವಾಗಿ ತೊಗೊಂಡಿದ್ದಾರೆ. ಸಿ ಐ ಡಿಯವರು ಕೆಲವೊಂದು ದಾಖಲೆಗಳನ್ನು ಕೂಡ ಕೇಳಿದ್ದಾರೆ. ಅದೆಲ್ಲ ದಾಖಲೆಗಳನ್ನು ಕೊಡ್ತಾ ಇದ್ದಾರೆ ನಮ್ಮ ಆಫೀಸರ್ಸು. ಹಾಗಾಗಿ ಅದು ಏನು ಹಗರಣ ಎಷ್ಟಾಗಿದೆ, ಒಂದು ಒಂದು ಬಾರಿ ಐವತ್ನಾಲ್ಕು ಕೋಟಿ ಅಂತಾರೆ, ಒಂದು ಬಾರಿ ತೊಂಬತ್ನಾಲ್ಕು ಅಂತ ಬಂದಿದೆ ಪತ್ರಿಕೆ. ಅದು ಎಷ್ಟೈತೆ ಅನ್ನೋದು ನಮ್ಮ ಅಧಿಕಾರಿಗಳು ಎಲ್ಲ ಕೂಲಂಕಷವಾಗಿ ಅದರ ಬಗ್ಗೆ ವೆರಿಫಿಕೇಷನ್ ಮಾಡ್ತಾ ಇದ್ದಾರೆ. ಸಿ ಐ ಡಿಯವರು ಯಾರು ಯಾರ ಮಾತು ಕೇಳಂಗಿಲ್ಲ.
ಹುಬ್ಬಳ್ಳಿಯ ವಿದ್ಯುತ್ ಸರಬರಾಜು ಕಂಪನಿ ಎಸ್ಕಾಂನಲ್ಲಿ ಕಳೆದ ಎರಡು ಸಾವಿರದ ಏಳರಿಂದ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಡೆದಿರುವಂಥ ಟ್ರಾನ್ಸ್ಫಾರ್ಮರ್ ಟಿ ಸಿ ಮತ್ತು ಅನೇಕ ವಿದ್ಯುತ್ ಉಪಕರಣಗಳ ಆ, ಖರೀದಿ ಮತ್ತು ಇದರಲ್ಲಿ ಭಾಳಷ್ಟು ಅವ್ಯವಹಾರ ನಡೆದು ಅದು ಸುಮಾರು ಐವತ್ತೊಂದು ಕೋಟಿ ಅವ್ಯವಹಾರ ನಡೆದಿರೋ ಬಗ್ಗೆ ಟಿ ವಿ ಫೈವ್ ವರದಿ ಮಾಡಿ ಆ ಪ್ರಕರಣವನ್ನು ಬಯಲಿಗೆಳೆದು ರಾಜ್ಯದ ಜನತೆಯ ಗಮನಕ್ಕೆ ತಂದಿರೋದಕ್ಕೆ ನಾನು ಟಿ ವಿ ಫೈವ್ ಅತ್ಯಂತ ಪರಿಣಾಮಕಾರಿಯಾದಂಥ ಮಾಧ್ಯಮ ಇರೋದರಿಂದ ನಾನು ಟಿ ವಿ ಫೈವ್ ಮಾಧ್ಯಮಕ್ಕೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಅಲ್ಲದೆ ಈ ಮಾಧ್ಯಮದ ಮೂಲಕ ಅನೇಕ ಪರಿಣಾಮಕಾರಿಯಾದಂಥ ಸುದ್ದಿಯನ್ನು ಬಿತ್ತರಿಸುವ ಮೂಲಕ ಈ ಕೆ ಬಿಯಲ್ಲಿ ಕೆ ಬಿಯಲ್ಲಿ ನಡೆದಿರುವಂಥ ಅಕ್ರಮ ಏನಿದೆ, ಭ್ರಷ್ಟಾಚಾರ ಏನಿದೆ, ಇದನ್ನು ಐವತ್ತೊಂದು ಕೋಟಿ ಅವ್ಯವಹಾರ ನಡೆದಿದೆ ಅಂತ ತಿಳಿಸಿದ ನಂತರ ಆ ಪ್ರಕರಣವನ್ನು ಸಿ ಐ ಡಿಗೆ ಕೊಡಬೇಕು ಅಂತ ಒತ್ತಾಯ ಮಾಡಿದರು. ಆ ಒತ್ತಾಯದ ಮೇರೆಗೆ ಪ್ರಕರಣವನ್ನು ಸಿ ಐ ಡಿಗೆ ಹಸ್ತಾಂತರ ಮಾಡಿದ ನಂತರ ಅಲ್ಲಿ ವಿಚಾರಣೆಯಲ್ಲಿ ಅತ್ಯಂತ ಆಘಾತಕಾರಿ ವಿಚಾರ ಏನಂದರೆ ಐವತ್ತೊಂದು ಕೋಟಿ ಅಲ್ಲ, ತೊಂಬತ್ತಕ್ಕೂ ಹೆಚ್ಚು ಕೋಟಿ ಹಗರಣವನ್ನು ಅಲ್ಲಿರುವಂಥ ಸುಮಾರು ಇಪ್ಪತ್ತೊಂಬತ್ತು ಅಧಿಕಾರಿಗಳು ಮ ತಪ್ಪನ್ನು ಎಸಗಿದ್ದಾರೆ, ಭ್ರಷ್ಟಾಚಾರ ಮಾಡಿದ್ದಾರೆ. ಅದರಲ್ಲಿ ಕೇವಲ ಒಬ್ಬರ ಮೇಲೆ ಮಾತ್ರ ಪ್ರಕರಣ ದಾಖಲಾಗಿದೆ, ಒಬ್ಬರಿಗೆ ಮಾತ್ರ ಅವರು ಅಮಾನತು ಮಾಡಿದ್ದಾರೆ. ಆದ್ರೆ ಇನ್ನು ಇನ್ನುಳಿದಂಥ ಇಪ್ಪತ್ತೆಂಟು ಅಧಿಕಾರಿಗಳು ಇವತ್ತಿಗೂ ಕೂಡ ಸೇವೆಯಲ್ಲಿ ಮುಂದುವರೆದಿದ್ದಾರೆ. ಹಾಗಾಗಿ ಭ್ರಷ್ಟಾಚಾರಿಗಳನ್ನು ಕೂಡಲೇ ಸಸ್ಪೆಂಡ್ ಮಾಡಬೇಕು, ಇವ್ರನ್ನ ಸೇವೆಯಿಂದ ವಜಾ ಮಾಡಬೇಕು ಮತ್ತು ಇವರಿಂದ ಬರಬೇಕಾದಂಥ ಬಾಕಿ ಹಣವನ್ನು ವಸೂಲಿ ಮಾಡಬೇಕು. ಈ ಮೂಲಕ ಈ ಭ್ರಷ್ಟಾಚಾರಕ್ಕೆ ಕಡಿವಾಣ ಹಾಕಬೇಕು ರಾಜ್ಯ ಸರ್ಕಾರ ಅನ್ನುವಂಥ ಮಾತನ್ನು ಹೇಳ್ತಾ ಟಿ ಫೈವ್ ಅವರು ಅತ್ಯಂತ ಅಭಿನಂದನಾರ್ಹವಾದಂಥ ಕಾರ್ಯವನ್ನು ಮಾಡಿದ್ದಾರೆ. ಎಲ್ಲೇ ಭ್ರಷ್ಟಾಚಾರ ಕೂಡ ಅದರ ಬಗ್ಗೆ ಆಳವಾಗಿ ಅಧ್ಯಯನ ಮಾಡಿ ದಾಖಲೆಗಳ ಸಮೇತ ಸುದ್ದಿಯನ್ನು ಬಿತ್ತರಿಸುವ ಮೂಲಕ ರಾಜ್ಯದ ಜನತೆ ಗಮನಕ್ಕೆ ತರ್ತಾ ಇದ್ದಾರೆ. ಭ್ರಷ್ಟಾಚಾರ ನಿಗ್ರಹದಲ್ಲಿ ಅತ್ಯಂತ ಪ್ರಮುಖ ಪಾತ್ರ ವಹಿಸ್ತಾರೆ ಅಂತ ಹೇಳಲಿಕ್ಕೆ ತಪ್ಪಾಗಲಿಕ್ಕಿಲ್ಲ ಅನ್ನುವಂಥ ನನ್ನ ಅಭಿಪ್ರಾಯವನ್ನು ಹೇಳ್ತಾ ಇದ್ದೀನಿ. ಹುಬ್ಬಳ್ಳಿಯ
ಎಸ್, ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಗೆಲ್ಲಪ್ಪ, ನೋಡೋಣ ಬನ್ನಿ.
hescom ಸಂಸ್ಥೆ ಅಂದರೆ ಉತ್ತರ ಕರ್ನಾಟಕ ಭಾಗದ ಏಳು ಜಿಲ್ಲೆಗೆ ಬೆಳಕು ನೀಡುವಂತಹ ಸಂಸ್ಥೆ. ಇದೇ ಒಂದು ಸಂಸ್ಥೆಯಲ್ಲಿ ಇಲ್ಲಿರುವಂತಹ ಅಧಿಕಾರಿಗಳು ಅಂದರೆ ಬೇಲಿಯ ಎದ್ದು ಹೊಲ ಮೇಯ್ದಂತಹ ಒಂದು ಘಟನೆ ನಡೆಯಿತು. ಇಲ್ಲಿರುವಂತಹ ಇಪ್ಪತ್ತೊಂಬತ್ತು ಜನ ಅಧಿಕಾರಿಗಳು ಬಹುದೊಡ್ಡದಂತಹ ಒಂದು ಭ್ರಷ್ಟಾಚಾರವನ್ನು ಎಸಗಿದ್ರು. ಎರಡು ಸಾವಿರದ ಏಳರಿಂದ ಎರಡು ಸಾವಿರದ ಇಪ್ಪತ್ತ್ಮೂರು ಜುಲೈ ತಿಂಗಳವರೆಗೂ ಇಲ್ಲಿ ಅಂದರೆ ಬರೋಬ್ಬರಿ ಐವತ್ತೊಂದು ಕೋಟಿ ರೂಪಾಯಿ ಬೆಲೆ ಬಾಳುವಂತಹ ಟ್ರಾನ್ಸ್ಫಾರ್ಮರ್ಗಳನ್ನು ಮತ್ತು ಅದಕ್ಕೆ ಬಳಸುವಂತಹ ಸಾಮಗ್ರಿಗಳನ್ನು ಇಲ್ಲಿ ಅಂತಂದರೆ ಯಾವುದೇ ರೀತಿಯಾಗಿ ಖರೀದಿ ಮಾಡದೆ ನಕಲಿ ಬಿಲ್ಗಳನ್ನು ಸೃಷ್ಟಿ ಮಾಡಿ ಬಹುಕೋಟಿ ಹಗರಣವನ್ನು, ಅದೇ ಬಹುಕೋಟಿ ಹಣವನ್ನು ಇಲ್ಲಿ ಅಂದರೆ ವಂಚನೆ ಮಾಡಿದ್ರು. ಈ ಒಂದು ಪ್ರಕರಣ ಇಲ್ಲಿ ಅಂದರೆ ಮುಚ್ಚಿ ಹೋಗ್ತಾ ಇತ್ತು. ಯಾವಾಗ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಟಿ ವಿ ಫೈವ್ ಈ ಸಂಪರ್ಕಕ್ಕೆ ಒಂದು ವಿಸ್ತೃತವಾದಂಥ ಒಂದು ವರದಿಯನ್ನು ಮಾಡ್ತು. ವರದಿಯನ್ನು ಆಧರಿಸಿ ಅವಾಗಿದ್ದಂತಹ ನಿರ್ದೇಶಕರು, hescom ನಿರ್ದೇಶಕರು ಬರೋಬ್ಬರಿ ಇಪ್ಪತ್ತೊಂಬತ್ತು ಜನರಲ್ಲಿ ಭಾಗಿಯಾದರೆ ಕೇವಲ ಕಾಟಾಚಾರಕ್ಕೆ ಬೀಸುವ ದೊಣ್ಣೆಯಿಂದ ತಪ್ಪಿಸ್ಕೋಬೇಕು ಅಂತೇಳಿ ಕೇವಲ ಏಳು ಜನರನ್ನ ಅಮಾನತು ಮಾಡಿ ಪ್ರಕರಣದಿಂದ ಇಲ್ಲಿ ಅಂದರೆ ಕೈ ತೊಳ್ಳಿಕ್ಕೆ ಮುಂದಾದರು. ಅಂದರೆ ಹುಬ್ಬಳ್ಳಿಯ ಒಂದು ಕಾರವಾರ ರಸ್ತೆಯಲ್ಲಿರುವಂತಹ ಒಂದು ಉಗ್ರಾಣ, ಇದೇ ಒಂದು ಉಗ್ರಾಣದಲ್ಲಿ ಬರೋಬ್ಬರಿ ಐವತ್ತೊಂದು ಕೋಟಿ ರೂಪಾಯಿ ಹಗರಣ ಆಗಿತ್ತು. ಈ ಸಂಬಂಧಪಟ್ಟಂಗೆ ಮತ್ತೆ ಟಿ ವಿ ಫೈವ್ ಇಲ್ಲಿ ಅಂತಂದರೆ ವಿಸ್ತೃತವಾದ ಒಂದು ವರದಿಯನ್ನು ಮಾಡ್ತು. ವರದಿಯನ್ನು ಆಧರಿಸಿ ಮತ್ತೆ ನಿರ್ದೇಶಕರು ಹುಬ್ಬಳ್ಳಿಯ ಹಳೆ ಹುಬ್ಬಳ್ಳಿಯ ಪೊಲೀಸ್ ಠಾಣೆಯಲ್ಲಿ ಪ್ರಕರಣವನ್ನು ದಾಖಲಿಸಿದರು. ಪ್ರಕರಣ ದಾಖಲಿಸಿಕೊಂಡಂತಹ ಪೊಲೀಸರು ಈ ಒಂದು ಪ್ರಕರಣ ಯಾಕಂದರೆ ಒಂದಲ್ಲ ಎರಡಲ್ಲ ಮತ್ತು ಅಷ್ಟೆಲ್ಲ ಸಹಿತ ಅವಾಗಿದಂತಹ ಸರ್ಕಾರ ಈ ಸಂಬಂಧಪಟ್ಟಂಗೆ ಇದಕ್ಕೆ ಇಲ್ಲದ್ರೆ ಉಪ್ಪು ತಿಂದವ್ರಿಗೆ ನೀರು ಕುಡಿಸಲೇಬೇಕು ಅಂತೇಳಿ ಈ ಒಂದು ಪ್ರಕರಣವನ್ನು ಬಹುಕೋಟಿ ಹಗರಣವನ್ನು ಸಿ ಐ ಡಿಗೆ ಹಸ್ತಾಂತರ ಮಾಡಿದ್ದು. ಆ ಸಿ I D ಹಸ್ತಾಂತರ ಮಾಡಲಿಕ್ಕೆ ಮೂಲ ಕಾರಣ ಏನು ಅಂದರೆ ಟಿ ವಿ ಫೈವ್ ಒಂದಂತ ವಿಸ್ತೃತವಂತ ವರದಿ. ವರದಿಯ ಬೆನ್ನಲ್ಲೇ ಈ ಒಂದು ಪ್ರಕರಣ ಸಿ ಐ ಡಿಗೆ ತೆಗೆದುಕೊಂಡಂತಹ ಸಿ I D ಅಧಿಕಾರಿಗಳು ಇಲ್ಲಿ ಬರೋ ಇಲ್ಲಿವರೆಗೂ ಒಂದು ತನಿಖೆ ಮಾಡಿದ್ರು. ತನಿಖೆ ಮಾಡಿದಾಗ ಇಲ್ಲಿಂದ ಭಯಾನಕ ವಿಷಯ ಹೊರಗೆ ಬಂದಿದ್ದು ಏನು ಅಂದರೆ ಇಲ್ಲಿ ನಡೆದಿದ್ದು ಕೇವಲ ಐವತ್ತೊಂದು ಕೋಟಿ ರೂಪಾಯಿ ಹಗರಣ ಅಲ್ಲ, ಬರೋಬ್ಬರಿ ಇಲ್ಲಿಂದ ಒಂದು ಸಾವಿರದ ಐದುನೂರು ಟ್ರಾನ್ಸ್ಫಾರ್ಮರ್ಗಳು ಮತ್ತು ಹಲವು ಸಾಮಗ್ರಿಗಳನ್ನು ಖರೀದಿ ಮಾಡದೆ ಇಲ್ಲಿ ಅಂದರೆ ಒಂಬತ್ತು ಬೇರೆ ಬೇರೆ ಕಂಪನಿಗಳು ಏನು ಗುತ್ತಿಗೆ ಕಂಪನಿಗಳಿದಾವೆ, ಗುತ್ತಿಗೆ ಪಡೆದ ಕಂಪನಿಗಳು ಮತ್ತು ಯಾರು ಇಲ್ಲಿ ಅಂದರೆ ನಕಲಿ ಬಿಲ್ಗಳನ್ನು ಸೃಷ್ಟಿ ಮಾಡಿದ್ರು ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಳುತ್ತೆ, ಅವರನ್ನು ಕರೆದು ವಿಚಾರಣೆ ಮಾಡಿದ್ರೆ ಮತ್ತು ಹಗರಣ ನಡೆದಿದ್ದು ಕೇವಲ ಐವತ್ತೊಂದು ಕೋಟಿ ಅಲ್ಲ, ತೊಂಬತ್ತಕ್ಕೂ ಹೆಚ್ಚು ಕೋಟಿ ಇಲ್ಲಿ ಹತ್ರ ಹಗರಣ ಆಗಿದೆ. ಇದು ಕೇವಲ ಐವತ್ತು ಕೋಟಿ ಅಲ್ಲ, ತೊಂಬತ್ತು ಕೋಟಿ ರೂಪಾಯಿ. ಇದು ಈ ಸಂಪುಟಕ್ಕೆ ಇನ್ನಷ್ಟು ನಮಗೆ ದಾಖಲೆಗಳು ಬೇಕು ಅಂತೇಳಿ ಸಿ I D ಅಧಿಕಾರಿಗಳು ಎಸ್ಕಾಂಗೆ ಮಾತ್ರ ಪತ್ರ ಬರೆದರೆ ಪತ್ರ ಅನ್ವಯ ಈಗ ಅಲ್ಲಿಂದ್ರೆ hescom ಅಧಿಕಾರಿಗಳು ಯಾರು ಅವತ್ತು ತಿಂದು ತೇಗಿದ್ರು ಇಪ್ಪತ್ತೊಂಬತ್ತು ಅಧಿಕಾರಿಗಳು ಈ ಸಂಪುಟಕ್ಕೆ ನಡುಕ ಹುಟ್ಟಿದೆ. ಸಿ I D ಅಧಿಕಾರಿಗಳು ಈಗ ಅದು ಯಾವುದೇ ಮುಲಾಜಿಗಿಲ್ಲದೆ ಬಹಳ ಅಚ್ಚುಕಟ್ಟಾಗಿ ತನಿಖೆ ಮಾಡ್ತಿದ್ರೆ, ಮುಲಾಜಿಗೆ ಒಳಗಾಗದೆ ಇಲ್ಲಿ ಅಂತಂದ್ರೆ ಎಲ್ಲವನ್ನೂ ಇಲ್ಲಿ ಅಂದರೆ ಹೆಕ್ಕಿ ತೆಗೆಯುವಂತಹ ಕೆಲಸ ಮಾಡ್ತಾರೆ. ಯಾರು ಇವತ್ತು ಹುಬ್ಬಳ್ಳಿ ಧಾರವಾಡ ಸೇರಿದಂತೆ ಉತ್ತರ ಕರ್ನಾಟಕದ ಜನರ ಆಗ್ರಹ ಏನು ಅಂತಂದ್ರೆ ಬರೋಬ್ಬರಿ ತೊಂಬತ್ತು ಕೋಟಿ ರೂಪಾಯಿ ಇಲ್ಲಿ ಅಂದ್ರೆ ವಂಚನೆ ಮಾಡಿದ್ರೆ ಒಂದ್ ಸಾವಿರದ ಐದುನೂರು ಟ್ರಾನ್ಸ್ಫಾರ್ಮ್ಗಳು ಸಾಮಗ್ರಿಗಳನ್ನ ಖರೀದಿ ಮಾಡದೆ ಇಲ್ಲಿ ಅಂತಂದ್ರೆ ಇಲ್ಲಿ ನಕಲಿ ಬಿಲ್ಗಳನ್ನ ಅಂದ್ರೆ ಇಲ್ಲಿ ಖರೀದಿ ಮಾಡಿದ್ರೆ ಆದ್ರೆ ಸಾಮಗ್ರಿಗಳವೇ ಇಲ್ಲ ಅನ್ನೋದು, ಯಾಕಂದ್ರೆ ಖರೀದಿ ಮಾಡಿದ್ರೆ ಆ ಸಾಮಗ್ರಿಗಳು ಎಲ್ಲಿ ಹೋದವು ಅನ್ನೋದು ಇವತ್ತು ಪ್ರಶ್ನೆ ಉದ್ಭವ ಆಗಿದೆ. ಹೀಗಾಗಿ ಅವಾಗ ಯಾವ ಸಮಯದಲ್ಲಿ ಅಂತಂದ್ರೆ ಹಗರಣ ಆದಂತಹ ಸಮಯದಲ್ಲಿ ಏನು ಒಂಬತ್ತು ಕಂಪನಿಗಳಿದ್ವು, ಬೇರೆ ಮೇನ್ ಮೆಟೀರಿಯಲ್ ಸಪ್ಲೈ ಮಾಡಿದಂಥ ಕಂಪನಿಗಳಿಗೂ ಸಹ ಇಲ್ಲಿ ಅಂತಾರೆ ಭಯ ಹುಟ್ಟಿದೆ. ಸಿ I D ಅಧಿಕಾರಿಗಳು ಆದಷ್ಟು ಬೇಗ ತನಿಖೆಯನ್ನು ಪೂರ್ಣಗೊಳಿಸಿ ಆ ಒಂಬತ್ತು ಕಂಪನಿಗಳ ವಿರುದ್ಧ ಮತ್ತು ಇಲ್ಲಿ ಅಂದರೆ ಇಪ್ಪತ್ತೊಂಬತ್ತು ಅಧಿಕಾರಿಗಳ ವಿರುದ್ಧ ಇಲ್ಲಿ ಅಂದರೆ ಕ್ರಮ ಜರುಗಿಸಿ ಸರ್ಕಾರದ ಬೊಕ್ಕಸಕ್ಕೆ ಏನು ಹಾನಿಯಾಗಿದೆ ಆ ಹಾನಿಯಾದಂಥ ಹಣವನ್ನು ಮರಳಿ ತುಂಬಿಸುವಂತಹ ಕೆಲಸ ಆಗಬೇಕು ಅನ್ನೋದು ಉತ್ತರ ಕರ್ನಾಟಕ ಜನರ ಆಗ್ರಹವಾಗಿದೆ.
Thank you Yallappa.